ರೌಡಿ ಶೀಟರ್ಸ್ ನಮ್ಮಲ್ಲಿ ಒಟ್ಟು ಸೆವೆಂಟೀನ್ ಹಂಡ್ರೆಡ್ ಮೆಂಬರ್ಸ್ ಇದ್ದಾರೆ ಸಾವಿರದ ಏಳುನೂರಷ್ಟು ರೌಡಿ ಶೀಟರ್ಸ್ ಇದ್ದಾರೆ ಅದು ಕಳೆದ ಒಂದು ವರ್ಷದಿಂದ ಸುಮಾರು ನೂರಕ್ಕೂ ಹೆಚ್ಚು ಜನರನ್ನು ಹೊಸದಾಗಿ ಈ ರೌಡಿ ಶೀಟ್ಗಳಿಗೆ ನಾವು ಆ್ಯಡ್ ಮಾಡಿದ್ದೇವೆ ಕೇವಲ ಒಂದು ಹದಿನೇಳು ಹದಿನೆಂಟು ಜನರನ್ನು ಮಾತ್ರ ಇಲ್ಲಿವರೆಗೂ ತೆಗೆಯಲಾಗಿದೆ ಬಟ್ ಅದೊಂದು ಡ್ರೈವ್ ರೀತಿಯಲ್ಲಿ ಮಾಡಿಬಿಟ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಯಾರ್ಯಾರು ಎಲಿಜಿಬಲ್ ಇದ್ದಾರೆ ರೌಡಿ ಶೀಟ್ ಕ್ಲೋಷರ್ ಮಾಡಲಿಕ್ಕೆ ಅವ್ರುಗಳೂ ಒಂದು ಡ್ರೈವ್ ರೀತಿಯಲ್ಲಿ ಮಾಡಿಬಿಟ್ಟು ಕ್ಲೋಸ್ ಮಾಡುವಂಥದ್ದು ಮಾಡಲಾಗುತ್ತೆ ಯಾಕೆಂದರೆ ನಮ್ಮ ಹುಬ್ಬಳ್ಳಿ ಧಾರವಾಡ ನಗರ ಕಮಿಷನರೇಟ್ ವ್ಯಾಪ್ತಿಯ ಅಧಿಕಾರಿ ಮತ್ತು ಸಿಬ್ಬಂದಿಗಳ ಸಂಖ್ಯೆನೇ ಒಂದು ಸಾವಿರ ಸುಮಾರು ಇದೆ ಅದರಲ್ಲಿ ನಮ್ಮ ಎಸೆನ್ಷಿಯಲ್ ಡ್ಯೂಟೀಸ್ ಬಿಟ್ಟು ಈ ಎಲ್ಲ ಕೆಲಸಗಳಿಗೆ ಮಾನಿಟರ್ ಮಾಡಲಿಕ್ಕೆ ಭಾಳ ಲಿಮಿಟೆಡ್ ನಂಬರ್ ಸಿಗ್ತಾರೆ ಹಂಗಾಗಿ ಸಾವಿರದ ಏಳ್ನೂರಷ್ಟು ದೊಡ್ಡ ಸಂಖ್ಯೆ ಇದ್ದಂಥ ಸಂದರ್ಭದಲ್ಲಿ ಅವ್ರನ್ನ ಪ್ರತಿಯೊಬ್ಬರನ್ನು ವಾಚ್ ಮಾಡೋದು ಮಾನಿಟರ್ ಮಾಡೋದು ಕಷ್ಟ ಆಗುತ್ತೆ ಮತ್ತು ಸಾಕಷ್ಟು ಜನ ಒಳ್ಳೆ ರೀತಿಯಲ್ಲಿ ಇದ್ದು ಮುಖ್ಯವಾಹಿನಿಗೆ ಬಂದಿರುವಂಥವ್ರು ಇದ್ದಾರೆ ಹಂಗಾಗಿ ಅವರ ವಿರುದ್ಧ ಇರುವಂಥ ರೌಡಿ ಶೀಟ್ಗಳನ್ನ ಕ್ಲೋಸ್ ಮಾಡಲಿಕ್ಕೆ ಕೂಡ ನಾವು ಕ್ರಮ ಕೈಗೊಳ್ಳುವಂಥದ್ದು ನಮ್ಮ ಜವಾಬ್ದಾರಿ ಕೂಡ ಆಗುತ್ತೆ ಯಾಕಂದರೆ ಅವ್ರ ಕ್ರಿಮಿನಲ್ ಆ್ಯಕ್ಟಿವಿಟಿ ಮಾಡಿ ಪಬ್ಲಿಕ್ ಪೀಸ್ ಆ್ಯಂಡ್ ಆರ್ಡರ್ಗೆ ತೊಂದರೆ ಕೊಟ್ಟಂಥ ಸಂದರ್ಭದಲ್ಲಿ ನಾವು ಗೂಂಡಾ ರೌಡಿ ಶೀಟ್ ಓಪನ್ ಮಾಡ್ತೀವಿ ಅನ್ನೋದಾದರೆ ಅವರು ಒಳ್ಳೆಯ ನಡತೆ ನಡವಳಿಕೆ ಇಟ್ಕೊಂಡಂಥ ಸಂದರ್ಭದಲ್ಲಿ ಕ್ಲೋಸ್ ಮಾಡುವಂಥದ್ದು ಕೂಡ ನಮ್ಮ ಜವಾಬ್ದಾರಿ ಆಗುತ್ತೆ ಅದನ್ನು ಕೂಡ ಮಾಡಲಾಗಿದೆ ಯಾವುದು ಅಲ್ಲ ಗೂ ಗೂಂಡಾ ಆ್ಯಕ್ಟ್ ಏನಿದೆ ಅದು ನಾವು ಕೈಗೊಂಡಿರುವಂಥ ಕ್ರಮ ಏನಿದೆ ಅದನ್ನು ಜೈಲಿಗೆ ಬಿಟ್ಟ ಮೇಲೆ ಅದು ನಾವು ರಿಪೋರ್ಟ್ ಹೋಮ್ ಡಿಪಾರ್ಟ್ಮೆಂಟಿಗೆ ಕಳಿಸ್ತೀವಿ ಆ ಸಂದರ್ಭದಲ್ಲಿ ಒಂದು ಪ್ರೊಸೀಜರ್ ಏನು ಹೇಳುತ್ತೆ ಅಂತಂದರೆ ಒಂದು ಅಡ್ವೈಸರಿ ಬೋರ್ಡ್ ಮುಂದೆ ಆ ವ್ಯಕ್ತಿಗಳನ್ನು ಪ್ರೊಡ್ಯೂಸ್ ಮಾಡಬೇಕಾಗತ್ತೆ ಮತ್ತು ನಮ್ಮ ಕೇಸನ್ನು ಪ್ರೆಸೆಂಟ್ ಮಾಡಬೇಕಾಗುತ್ತೆ ಆ ಅಡ್ವೈಸರಿ ಬೋರ್ಡ್ ಮುಂದೆ ಪ್ರೊಡ್ಯೂ ಪ್ರೆಸೆಂಟ್ ಮಾಡಿದಂಥ ಸಂದರ್ಭದಲ್ಲಿ ಅಕಸ್ಮಾತ್ ಅಲ್ಲ ಅಪ್ರೂವ್ ಆಯಿತು ಅಂತಂದರೆ ಸುಮಾರು ಒಂದು ವರ್ಷಗಳ ಕಾಲ ಅವರು ಜೈಲಿನಲ್ಲಿರುವಂಥ ಸಂದರ್ಭ ಎದುರಾಗುತ್ತೆ ಅಡ್ವೈಸರಿ ಬೋರ್ಡ್ ಏನು ಡಿಸಿಷನ್ ತೊಗೊಳ್ಳುತ್ತೆ ಅನ್ನೋದ್ರ ಮೇಲೆ ನಂತರ ಅವರು ಎಷ್ಟು ಡ್ಯೂರೇಷನ್ ಇರಬೇಕು ಅನ್ನೋಂಥ ಡಿಸೈಡ್ ಆಗುತ್ತೆ ಕೆಲವು ಕಂಟೆಂಟ್ನೆಲ್ಲ ಸೋಷಿಯಲ್ ಮೀಡಿಯಾಗಳಲ್ಲಿ ಪೋಸ್ಟ್ ಮಾಡುವಂಥದ್ದು ಮತ್ತು ಈ ಗ್ಯಾಂಗ್ ವಾರ್ಗಳಲ್ಲಿ ಇವನು ಹಿಂದೆ ಕೂಡ ಇನ್ವಾಲ್ವ್ ಆಗಿರುವಂಥದ್ದು ತಿಳಿದು ಬಂದಿದೆ ಈ ವ್ಯಕ್ತಿ ದಾವೂದ್ ನದಾಫ್ ಅನ್ನುವಂಥ ವ್ಯಕ್ತಿ ಮೇಲೆ ಹುಬ್ಬಳ್ಳಿ ಶಹರ ಪೊಲೀಸ್ ಠಾಣೆಯಲ್ಲಿ ನಾವು ಆ್ಯಕ್ಟನ್ನು ಜಾರಿ ಮಾಡಿದ್ದೇವೆ ಅದೇ ರೀತಿ ಲಕ್ಷ್ಮಣ್ ಅಲಿಯಾಸ್ ಗಬ್ಬ್ಯಾ ಲಕ್ಷ್ಮಣ್ ಅನ್ನುವಂಥ ಒಬ್ಬ ವ್ಯಕ್ತಿ ಇದರ ಮೇಲೆ ಸುಮಾರು ಹದಿಮೂರಕ್ಕೂ ಹೆಚ್ಚು ಪ್ರಕರಣಗಳು ದಾಖಲಾಗಿದೆ ಈ ವ್ಯಕ್ತಿ ಮೇಲೆ ನಾವು ಬೆಂಡಿಗೇರಿ ಪೊಲೀಸ್ ಠಾಣೆಯಲ್ಲಿ ನಾವು ಆ್ಯಕ್ಟನ್ನು ಜಾರಿ ಮಾಡಿದ್ದೀವಿ ಈ ವ್ಯಕ್ತಿ ಕೂಡ ಕೊಲೆ ಸೇರಿದಂತೆ ಬೇರೆ ಬೇರೆ ಗಂಭೀರ ಪ್ರಕರಣಗಳಲ್ಲಿ ಭಾಗಿಯಾಗಿರುವಂಥದ್ದು ಮತ್ತು ಇತ್ತೀಚಿನ ದಿನಗಳಲ್ಲಿ ಕೊಲೆ ಪ್ರಯತ್ನ ದೊಂಬಿ ಸೇರಿದಂತೆ ಆರ್ಮ್ಸ್ ಆ್ಯಕ್ಟ್ ಸೇರಿದಂತೆ ಬೇರೆ ಬೇರೆ ಪ್ರಕರಣಗಳಲ್ಲಿ ಭಾಗಿಯಾಗಿರುವಂಥದ್ದು ತಿಳಿದು ಬಂದಿದೆ ಅದರ ಹಿನ್ನೆಲೆಯಲ್ಲಿ ಒಟ್ಟು ನಾಲ್ಕು ಜನರ ಮೇಲೆ ಗೂಂಡಾ ಆ್ಯಕ್ಟನ್ನು ನಾವು ಜಾರಿ ಮಾಡಿದ್ದೀವಿ ಈತ ಹಳೆ ಹುಬ್ಬಳ್ಳಿ ಪೊಲೀಸ್ ಠಾಣೆಯ ಸಾಗರ್ ಲಕ್ಕುಂಡಿ ಅವನಿಗೆ ಧಾರವಾಡ ಜೈಲ್ಗೆ ಮತ್ತು ಕೇಶವಪುರ ವ್ಯಾಪ್ತಿಯ ಸೈಂಟಿಸ್ಟ್ ಮಂಜಾ ಇವನಿಗೆ ಗುಲ್ಬರ್ಗಾ ಜೈಲ್ಗೆ ಶಹರ ಪೊಲೀಸ್ ಠಾಣೆಯ ದಾವೂದ್ ನದಾಫ್ ಇವನಿಗೆ ಮೈಸೂರು ಜೈಲಿಗೆ ಮತ್ತು ಬೆಂಡಿಗೇರಿ ಪೊಲೀಸ್ ಠಾಣೆಯ ಲಕ್ಷ್ಮಣ್ ಗಭ್ಯ ಅನ್ನುವಂಥವನಿಗೆ ಬಳ್ಳಾರಿ ಕಾರಾಗೃಹಕ್ಕೆ ನಾವು ಬಿಟ್ಟು ಬರುವಂಥ ಕೆಲಸ ಮಾಡಿದ್ದೇವೆ ಒಟ್ಟಾರಿಯಾಗಿ ಸುಮಾರು ಎಂಬತ್ತ್ಮೂರು ಗಡೀಪಾರು ಪ್ರಕರಣಗಳು ಈ ವರ್ಷದಲ್ಲಿ ನಮ್ಮ ಹುಬ್ಬಳ್ಳಿ ಧಾರವಾಡ ಕಮಿಷನರೇಟ್ ವ್ಯಾಪ್ತಿಯಿಂದ ಆಗಿದೆ ಮತ್ತು ನಾಲ್ಕು ಗೂಂಡಾಕ್ಟ್ಗಳನ್ನು ಮಾಡಿದ್ದೇವೆ ಈ ಸಂಖ್ಯೆ ಏನಿದೆ ಭಾಳ ಅತ್ಯಧಿಕ ಸಂಖ್ಯೆ ಈ ಇಂದಿನ ಯಾವ ವರ್ಷಗಳಲ್ಲೂ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಗೂಂಡಾಕಾಕುವಂಥದ್ದಾಗಲಿ ಅಥವಾ ಗಡಿಪಾರ್ ಮಾಡುವಂಥದ್ದಾಗಲಿ ಆಗಿಲ್ಲ ಸೊ ಇಷ್ಟಾಗಿಯೂ ಕೂಡ ನಮ್ಮ ಪಟ್ಟಿ ಮುಂದುವರಿಯುತ್ತೆ ನಾನು ಭಾಳ ಸ್ಪಷ್ಟ ಮಾತುಗಳಲ್ಲಿ ಯಾರ್ಯಾರು ಈ ಆ್ಯಂಟಿ ಸೋಷಿಯಲ್ ಎಲಿಮೆಂಟ್ಸ್ ಇದ್ದಾರೆ ಸಾರ್ವಜನಿಕರಿಗೆ ತೊಂದರೆ ಕೊಡುವಂಥದ್ದು ಮಜ್ಜು ತಲ್ವಾರ್ಗಳು ಮತ್ತು ಚಾಕು ಇಂಥವೆಲ್ಲ ಇಟ್ಕೊಂಡು ಬೆದರಿಸುವಂಥದ್ದು ಅಟ್ಯಾಕ್ ಮಾಡುವಂಥದ್ದು ಈ ಥರದವ್ರು ಯಾರಿದ್ದಾರೆ ಅವ್ರದ್ದು ಪ್ರತಿಯೊಂದು ಪೊಲೀಸ್ ಠಾಣೆಯಲ್ಲೂ ಯಾರ್ಯಾರು ಆ ಥರ ಕ್ರಿಮಿನಲ್ ಎಲಿಮೆಂಟ್ಸ್ ಇದ್ದಾರೆ ಅಂಥವ್ರದ್ದು ಪಟ್ಟಿಯನ್ನು ನಾವು ಸಿದ್ಧ ಮಾಡಿಕೊಂಡಿದ್ದೇವೆ ಹಂತ ಹಂತವಾಗಿ ಅಗತ್ಯ ಅನುಸಾರವಾಗಿ ಅಂಥವ್ರ ಮೇಲೆ ನಾವು ಗಡಿಪಾರು ಸೇರಿದಂತೆ ಗುಂಡಾಗ್ ಸೇರಿದಂತೆ ಬೇರೆ ಬೇರೆ ಮುಂಜಾಗ್ರತಾ ಕ್ರಮಗಳಲ್ಲಿ ಪ್ರಕರಣ ದಾಖಲಿಸ್ಕೊಳ್ಳಲಿಕ್ಕೆ ಸಿದ್ಧರಿದ್ದೇವೆ ಅಟ್ ದಿ ಸೇಮ್ ಟೈಮ್ ಯಾರು ಉತ್ತಮ ಗುಣ ಗುಣ ಮತ್ತು ನಡವಳಿಕೆಯನ್ನು ರೂಢಿಸ್ಕೊಂಡಿದ್ದಾರೆ ಅಂಥ ರೌಡಿ ಶೀಟರ್ಗಳ ಮೇಲೆ ಇದ್ದಂಥ ರೌಡಿ ಶೀಟನ್ನು ಕ್ಲೋಸ್ ಮಾಡಲಿಕ್ಕೆ ಕೂಡ ನಾವು ಕ್ರಮ ಕೈಗೊಳ್ತಾ ಇದ್ದೇವೆ ಯಾರು ಸನ್ನಡತೆ ಇಟ್ಕೊಂಡು ಸಾರ್ವಜನಿಕವಾಗಿ ಮುಖ್ಯವಾಹಿನಿಗೆ ಬಂದು ಜೀವನ ಮಾಡಲಿಕ್ಕೆ ಇಚ್ಛೆ ಇದ್ದಾರೆ ಯಾರ ಮೇಲೆ ಪ್ರಕರಣಗಳು ಎಲ್ಲ ಮುಕ್ತಾಯ ಆಗಿದೆ ಅಥವಾ ಭಾಳಷ್ಟು ವರ್ಷಗಳಿಂದ ಅವರು ಕ್ರಿಮಿನಲ್ ಆ್ಯಕ್ಟಿವಿಟಿಗಳಲ್ಲಿ ಇಲ್ಲ ಅವರಿಂದ ಸಾರ್ವಜನಿಕರ ನೆಮ್ಮದಿ ಮತ್ತು ಶಾಂತಿಗೆ ಭಂಗ ಇಲ್ಲ ಅನ್ನುವಂಥ ಕ್ರೈಟೀರಿಯಾದಲ್ಲಿ ಬರುವಂಥ ವ್ಯಕ್ತಿಗಳು ಮತ್ತು ಭಾಳ ಹೆಚ್ಚು ವಯಸ್ಸಾಗಿರುವಂಥದ್ದು ಭಾಳ ಹಳೆಯ ಕೇಸ್ಗಳಲ್ಲಿ ಇನ್ವಾಲ್ವ್ ಆಗಿರುವಂಥವ್ರು ಯಾರಿದ್ದಾರೆ ಅಂಥವ್ರ ಮೇಲೆ ಮುಕ್ತಾಯ ಮಾಡಲಿಕ್ಕೆ ನಾನು ಈಗಾಗಲೇ ಸೂಚನೆಯನ್ನು ಕೊಟ್ಟಿದ್ದೇನೆ ಅದನ್ನು ಕೇಸ್ ಬೈ ಕೇಸ್ ಸ್ಟಡಿ ಮಾಡಿ ರಿವ್ಯೂ ಮಾಡಿ ಅದನ್ನು ಮುಕ್ತಾಯ ಮಾಡುವಂಥ ಕೆಲಸ ಮಾಡಲಾಗುತ್ತೆ thank oh, you oh, oh.